ಹಾಯ್ ರೀ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಅದೇನಿ ರೀ. ಇವತ್ತು ಡೊಣ್ಗಾಯಿ ಹೊಸ ರೀತಿಯಲ್ಲಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ಈಸಿಯಾಗಿ ಒಂದು 3 ನಿಮಿಷದೊಳಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ರೀ. ಅದ್ಭುತವಾದ ರುಚಿ ಇರ್ತೈತೆ ರೀ. ಒಂದೇ ಥರ capsicum ಅನ್ಬೋದು, ಡೊಣ್ಗಾಯಿ ಅನ್ಬೋದು, ಒಂದೇ ರೀತಿ ತಿಂದು ಬೇಸರ ಆದಾಗ ಈ ರೀತಿ ಒಂದು ಸತ ನೀವು ಮಾಡಿ ನೋಡ್ಬೋದು ರೀ. ಡೊಣ್ಗಾಯಿ ನಮ್ಮ ಉತ್ತರ ಕರ್ನಾಟಕದ ಪಲ್ಯ ಭಾಳ ಇಷ್ಟಪಡ್ತಾರೆ. ಗುರಾಳ ಪುಡಿ, ಶೇಂಗಾ ಪುಡಿ ಹಾಕಿ ಮಾಡಿದ್ರಂದ್ರೆ ಇವತ್ತು ಯಾವ ರೀತಿ ನಾ ಮಾಡಿ ತೋರಿಸ್ತೀನಿ ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ರೀ. ಬರ್ರಿ, ಇಲ್ಲೇ ನಾನು ಡೊಣ್ಗಾಯಿ ತೊಗೊಂಡೀನಿ ರೀ. capsicum ಅಂತಾರೆ, ಡೊಣ್ಗಾಯಿನೂ ಅಂತಾರೆ, ನಾವು ಡೊಣ್ಗಾಯಿ ಅಂತೀವಿ ರೀ. ಎಷ್ಟು ಬೇಕೋ ಅದನ್ನು ನೋಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲೇ ಡೊಣ್ಗಾಯಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಮೀಡಿಯಮ್ ಸೈಜ್ ಒಳಗೆ ಉಳ್ಳಾಗಡ್ಡಿ ಮತ್ತು ಟಮಾಟಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇದನ್ನೆಲ್ಲ ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡು ಒಂದು ಸೈಡು ಬಾಣಲಿ ಇಟ್ಕೊಂಡು ಇನ್ನೂ ಒಂದು ಕಪ್ಪಿಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆನ ನೆನೆಯಾಕೆ ಇಟ್ಕೊಂಡೀನಿ ರೀ. ಇದನ್ನ ಒಂದು ಅರ್ಧ ತಾಸು ನೆನೆ ಇಟ್ಕೊಂಡೀನಿ ರೀ. ಹೆಸರು ಬೇಳೆ ಹಾಕಿದ್ರೆ ಮಸ್ತ್ ಆಗ್ತೈತೆ ರೀ ಡೊಣಗಾಯಿ ಪಲ್ಯ. ಅದಕ್ಕೋಸ್ಕರ ನಾನು ಡೊಣಗಾಯಿ ನೆನೆಯಾಕೆ ಇಟ್ಕೊಂಡೀನಿ. ಒಂದು ಸೈಡ್ ಬಾಣಲಿ ಕಾಯಕ್ಕೆ ಇಟ್ಟೀನಿ ರೀ. ಅದಕ್ಕೆ ಡೊಣಗಾಯಿನ ಹುರ್ಕೊಳ್ಳೋಣ ರೀ. ಹುರ್ಕೊಂಡ್ರೆ ಮಸ್ತ್ ಆಗತ್ತೆ ರೀ ಪಲ್ಯ. ಅದಕ್ಕೋಸ್ಕರ ಅಂಥೇಳಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳತ್ತೀನಿ ರೀ. ಸಣ್ಣ ಉರಿ ಇಟ್ಕೊಂಡು ಅವು ಚಟ್ಪಟ್ ಅನ್ನೋ ಮಟನೂ ಇದನ್ನು ಹುರ್ಕೋಬೇಕ್ರಿ. ಚಲೋ ತಂಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹುರ್ಕೊಳತ್ತೀನಿ ರೀ. ಸ್ವಲ್ಪ ನೆಗಡಿ ಅದೈತ್ರಿ, ಹಾಗಾಗಿ ಗಂಟ್ಲ ಸರಿತ್ನಂಗೆ ಮಾತಾಡಕ್ಕೆ ಬರತ್ತಿಲ್ಲ ರೀ. ಗಂಟ್ಲ ಕೆರೆ ಆತೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಹುರ್ಕೊಂಡೇನಿ ರೀ. ಚಲೋ ತೆಂಗ ಹುರ್ಕೋಬೇಕ್ರಿ. ತಳಗ ಮೇಲೆ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೊಂಡ್ರೆ ಈ ರೀತಿಯಾಗಿರ್ತಾವೆ. ಇನ್ನೊಂದು ಪ್ಲೇಟಿಗೆ ತಕ್ಕೋತೀನಿ ರೀ. ಅದ ಮಾಡ್ಲಿಕ್ಕೆ ಏನೋ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಜೀರಿಗೆ ಸಾಸ್ಮೆ ಹಾಕೋತೀನಿ. ಜೀರಿಗೆ ಸಾಸ್ಮೆ ಚಟ್ಪಟ್ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಒಂದು 7-8 ಎಸಳು ಕರಿಬೇವು ಹಾಕ್ಕೊಂಡು ಅದು ಕೂಡ ಇದು ಆದಮೇಲೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದನ್ನು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೋತೀನಿ ರೀ. ಚಲೋ ಆಗತ್ತೆ ರೀ. ಫ್ರೈ ಆದಮೇಲೆ ಅದಕ್ಕೆ ಅದ್ರ ಜೋಡಿನ ಸ್ವಲ್ಪ ಫ್ರೈ ಒಂದು 2 ನಿಮಿಷ ಬೆಂದಮೇಲೆ ಟಮಾಟೆ ಹಾಕೋತೀನಿ ರೀ. ಭಾರಿ ಟೇಸ್ಟಾಗಿರುತ್ತೆ ರೀ ಡೊಣ್ಗಾಯಿ ಒಳಗೆ ಭಾರಿ. ಜವಾರಿದು ಕೂಡ ನೀವು ತೊಗೋಬೋದು ರೀ. ನಾನು ಮೀಡಿಯಮ್ ಸೈಜ್ ಖಾರ ಇದ್ದಿದ್ದನ್ನು ತೊಗೊಂಡೇನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಇನ್ನು ಚಲೋ ತೆಂಗನ ಅರ್ಶಿಣ ಪುಡಿ ಉಪ್ಪು ಎಲ್ಲ ಹಿಡಿಯೋಂಗೆ ಕೈ ಆಡಿಸ್ಕೊತೀನಿ ರೀ. ಚಲೋ ತೆಂಗೆ ಕೈ ಆಡಿಸ್ಕೊಂಡು ಹೆಸರು ಬೇಳೆ ನೆನೆಯಾಕೆ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಯಾಕಂದ್ರೆ ಒಗ್ರು ಆಗಬಾರ್ದಲ್ಲ ರೀ ಪಲ್ಯ, ಮದ ಅಂತೀವಿ ರೀ ನಾವು. ಮದ ಮದ ಆಗಬಾರ್ದು ಅನ್ನೋಕ್ಕೋಸ್ಕರ ಈ ರೀತಿ ಎಣ್ಣೆ ಒಳಗೆ ನಾವು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಆನಂತರ ಡೊಣ್ಗಾಯಿ ಹುರಿದು ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಇದಕ್ಕೆ ಹಾಕಿ ಚಲೋ ತೆಂಗ ಕೈ ಆಡಿಸ್ಕೋಬೇಕು ರೀ. ಯಾಕಂದರೆ ಸಿಪ್ಪಿ ದಿಪ್ಪ ಬರ್ತೈತೆ ರೀ, ಜವಾರಿದು ಸ್ವಲ್ಪ ತಿಳು ಬರ್ತೈತೆ ರೀ, ಅದು ಜಲ್ದಿ ಕುದಿತೈತಿ, ದಿಪ್ಪ ಇರ್ತೈತಲ್ಲ ರೀ. ಅದಕ್ಕೋಸ್ಕರ ಇದನ್ನು ಎಣ್ಣೆ ಒಳಗನ ಸ್ವಲ್ಪ ಇದ್ರ ಜೋಡಿನ ಫ್ರೈ ಮಾಡಿಕೊಂಡು ಆನಂತರ ನೀರು ಹಾಕೋಬೇಕು ರೀ. ಎಷ್ಟು ಬೇಕು ನೋಡಿಕೊಂಡು, ಯಾಕಂದ್ರೆ ಸಿಪ್ಪಿ ದಿಪ್ಪ ಇರ್ತೈತಲ್ಲ ರೀ, ಅದು ಕುದಿಬೇಕು ರೀ.
ಅದು ಕುದಿಯೋಷ್ಟು ನೋಡ್ಕೊಂಡು ನೀರು ಹಾಕೋಬೇಕ್ರಿ. ನೋಡಿರಿ, ಈ ಥರ ಫ್ರೈ ಆಗೈತ್ರಿ ಅದು ಒಂದಿಟ್ಟು. ಈಗ ನಮಗೆ ನೀರು ಎಷ್ಟು ನೋಡ್ಕೊಂಡು ಅದು ಕುದಿದ್ದು, ಯಾಕಂದ್ರೆ ಸಿಪ್ಪಿ ದಿಪ್ಪ ಇರ್ತೈತಲ್ರಿ, ಅದಕ್ಕೋಸ್ಕರ ಅದು ಮೆತ್ತಗೆ ಆಗ್ಬೇಕಂಥೇಳಿ ಈ ಡೊಣ್ಗಾಯಿ ದಪ್ಪ ಇರ್ತದೆ, ನೀರು ಸ್ವಲ್ಪ ಜಾಸ್ತಿ ಹಾಕೊಂಡೀನಿ ರೀ. ಇದು ಪಳ ಪಳ ಕುದಿತೈತ್ರಿ. ಈಗ ಒಂದು 2-3 ನಿಮಿಷ ಕುದಿಸ್ಕೋಬೇಕ್ರಿ ಚಲೋ ತೆಂಗ. ಪಳ ಪಳ ಕುದಿ ಮುಂದೆ ಇದಕ್ಕೆ ಶೇಂಗಾ ಪುಡಿ ಮತ್ತು ಗುರಾಳ್ ಪುಡಿ ಹಾಕಿದ್ರಂತೂ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ರಸ ರಸ ಆಗಿ ಚಪಾತಿ ರೊಟ್ಟಿ ಜೋಡಿ ಅಂತೂ ಭಾರಿ ಕಾಂಬಿನೇಷನ್ ಆಗಿರ್ತೈತೆ ರೀ. ನೋಡಿರಿ, ಗುರಾಳ್ ಪುಡಿ ಹಾಕ್ಕೊಂಡೀನಿ ರೀ, ಶೇಂಗಾ ಪುಡಿನೂ ಸ್ವಲ್ಪ ಹಾಕೋತೀನಿ ರೀ. ಭಾರಿ ಟೇಸ್ಟ್ ಕೊಡ್ತೈತೆ ರೀ ಇದು. ಇದು ರಸ ಏನಿರ್ತೈತಲ್ಲ ರೀ, ಅನ್ನದೊಳಗೆ ಅದು ಹಚ್ಕೊಂಡು ತಿಂದ್ರೂ ಮಸ್ತ್ ರುಚಿ ಹತ್ತತ್ರಿ. ನೀವು ಬೇಕಾದ್ರೆ ರಸ ಕೂಡ ಜಾಸ್ತಿ ಮಾಡಿ ಇಟ್ಕೋಬೋದು ರೀ. ಈಗ ಇದು ಕುದ್ದೈತ್ರಿ. ಗುರಾಳ್ ಪುಡಿ ಶೇಂಗಾ ಪುಡಿನ ಹಾಕ್ಕೊಂಡೀನಿ. ಒಂದು ಈಟು ಬೆಲ್ಲ ಹಾಕೋತೀನಿ ರೀ, ಮಸ್ತ್ ಆಗತ್ತೆ ರೀ ಬೆಲ್ಲ ಹಾಕೋದ್ರಿಂದ ಡೊಣಗಾಯಿ ಪಲ್ಯಕ್ಕೆ. ನೋಡಿರಿ, ಈ ಥರ ಕುದ್ದು ರೆಡಿ ಆಗೈತ್ರಿ. capsicum ಡೊಣಗಾಯಿ ಪಲ್ಯ recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಗಳು ಎಲ್ಲನೂ ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಹೊಸ ಹೊಸ recipe ಮೂಲಕ ಸಿಗ್ತೀನಿ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ನಮಸ್ಕಾರ ರೀ ಎಲ್ಲರಿಗೆ, ಮತ್ತೆ ಸಿಗ್ತೀನಿ ರೀ.